ಮನೆಯ ಪೂರ್ವ ಈಶಾನ್ಯ ಗೇಟ್ ಇದು, ಮುಖ್ಯ ದ್ವಾರ ಇದು, ಈಸ್ಟರ್ನ್ ನಾರ್ತ್ ಈಸ್ಟ್ ಇದು, ಇದು ನಾರ್ತ್ ಅಂಡ್ ನಾರ್ತ್ ಈಸ್ಟ್. ಮನೆಯಲ್ಲಿ ನಾರ್ತ್ ಈಸ್ಟ್ ಅಲ್ಲಿ ತುಳಸಿ ಕಟ್ಟೆ ನೋಡಿ ಎಷ್ಟು ತೂಕ ಇದೆ. ಝೂಮ್ ಮಾಡ್ಕೊ ಬನ್ನಿ, ಹತ್ರ ಬನ್ನಿ, ಸ್ವಲ್ಪ ಹತ್ರ ಬನ್ನಿ. ಈ ತರ ತುಳಸಿ ಕಟ್ಟೆ ಮನೆಯಲ್ಲಿ ಈ ಭಾಗದಲ್ಲಿ ಇಟ್ರೆ ಮನೆಯಲ್ಲಿ ಗರತಿ ಅಂದ್ರೆ ಹೆಣ್ಣಿದಾರಲ್ಲ ಮನೆಯಲ್ಲಿ ಶ್ರೀಮತಿ, ಅವರಿಗೆ ಜೋಮ್ ಕಾಯಿಲೆಗಳು ಬರ್ತವೆ. ಇದೆಲ್ಲ ಕಾಯಿಲೆಗಳು, ಮೈ ಕೈ ನೋವು, ಜೋಮ್ ಮರಗಟ್ಟೋದು, ಫ್ರೋಸನ್ ಆಗೋದು, ಶೋಲ್ಡರ್ ಫ್ರೋಸನ್ ಆಗೋದು, ನೋವುಗಳು ಇಟ್ಕೊಂಡು ಬಾಧೆಗಳನ್ನ ಇಟ್ಕೊಂತಾರೆ. ತುಳಸಿ ಕಟ್ಟೆಯಲ್ಲಿ ಗಿಡನೂ ಒಣಗೋಗುತ್ತಂತೆ, ಅವರೇ ಹೇಳಿದ್ದು, ಮಾಲೀಕರು ನನಗೆ ತಿಳಿಸಿದ್ದು. ತುಳಸಿ ಗಿಡ ನೋಡಿ ಎಷ್ಟು ಚಿಕ್ಕದಾಗಿದೆ, ಅದನ್ನ ತೂಕ ಮಾಡಕ್ಕೆ, ಶೋ ಮಾಡಕ್ಕೆ ನೀವು ಎಷ್ಟು ದೊಡ್ಡದು ಮಾಡಿದಿರ. ಈ ರೀತಿ ಮಾಡೋದು ಬಹಳ ಅನಧಿಕೃತ, ವಿಜ್ಞಾನನೇ ಅಲ್ಲ. ನಾನು ತುಳಸಿ ಗಿಡದ ಬಗ್ಗೆ ಮಾತಾಡ್ತಿಲ್ಲ. ತುಳಸಿ ಕಟ್ಟೆ ಇಷ್ಟು ತೂಕ ಇರೋದು ಅಪ್ರಾಪ್ತ, ಅದು ತಪ್ಪದು. ಈ ರೀತಿ ಇದ್ರೆ ಫಸ್ಟ್ ಅದನ್ನ ವರ್ಗಾವಣೆ ಮಾಡ್ಕೊಳ್ಳಿ, ವಾಯುಮೂಲೆಗಾಗ್ಲಿ ಅಗ್ನಿಮೂಲೆಗಾಗ್ಲಿ. ಈ ತರ ಇದ್ರೆ ಫಸ್ಟ್ ಚೇಂಜ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಹುಷಾರಾಗಿ.